ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ನುಳಿದ 6 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಆರೋಗ್ಯ ಚೆನ್ನಾಗಿದೆ, ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಇದೆ. ಈ ದಿವಸ ದೈವಾನುಕೂಲ ಚೆನ್ನಾಗಿರ್ತದೆ. ಪೂಜಾ ಕಾರ್ಯಗಳಲ್ಲಿ ಅಥವಾ ಉತ್ತಮ ಕಾರ್ಯಗಳಲ್ಲಿ ಭಾಗಿಯಾಗುವ ಒಂದು ಮನಸ್ಸು ಬರ್ತದೆ. ಜೊತೆಗೆ ದಿವಸ ಒಂದಷ್ಟು ವ್ಯಯ ಇದೆ, ಲಾಸ್ ಇದೆ, ನಷ್ಟವೂ ಇದೆ. ಅದು ಒಳ್ಳೆಯದಕ್ಕೂ ನಷ್ಟ, ಹಾಳಾಗೋದಕ್ಕೂ ನಷ್ಟ, ಅಂಥದ್ದು ಎರಡೂ ಸೂಚಿಸ್ತಾ ಇದೆ. ಹೀಗಾಗಿ ನಷ್ಟದ ಬಗ್ಗೆ ಹೆಚ್ಚಿನ ಗಮನ ಇರಲಿ. ಮತ್ತು ಮಾತಿಂದ ಅರ್ಧ ಹಾಳು ಮಾಡ್ಕೊಳ್ತೀರಾ, ಹಣ, ವ್ಯಕ್ತಿತ್ವ ಹೀಗೆ ಅದು ಸೂಚಿಸ್ತಾ ಇದೆ. ಹೀಗಾಗಿ ಈ ದಿವಸ ತಪ್ಪದೇ ವಾಕ್ಸರಸ್ವತಿ ಪ್ರಾರ್ಥನೆ, ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಎರಡೂ ಸ್ಮರಣೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ಲಾಭದಾಯಕವಾಗಿದೆ. ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಸ್ವಲ್ಪ ಆರೋಗ್ಯ ಹಾಗೂ ಕಣ್ಣಿನ ಬಾಧೆ ಮುಖ್ಯವಾಗಿ ಅದನ್ನು ಸೂಚಿಸ್ತಾ ಇದೆ, ಗಮನ ಇರಲಿ. ಉಳಿದ ಹಾಗೆ ಹಳೆಯ ಮಿತ್ರರ ಸಹಕಾರ, ಹಿರಿಯರಿಂದ ಸಹಕಾರ, ಕುಟುಂಬದಲ್ಲಿ ಹಿರಿಯರ ಸಹಕಾರ ಇತ್ಯಾದಿ ಎಲ್ಲ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಇದೆ, ಗಾಬರಿ ಬೇಡ. ಸುಬ್ರಹ್ಮಣ್ಯ ಕವಚವನ್ನು ಕೇಳಿಸ್ಕೊಳ್ಳಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ದಿವಸ ವ್ಯಯದಲ್ಲಿ ಮಾಂದಿ ಇದೆ, ವಿಪರೀತವಾದ ವ್ಯಯ, ಕಾಲು ಬೆರಳುಗಳ ತೊಂದರೆ ಮಾಡ್ಕೊಳ್ತೀರಾ, ಮತ್ತು ಆಪ್ತರು ತುಂಬ ಹಚ್ಕೊಂಡವರು ದೂರ ಆಗಿಬಿಡ್ತಾರೆ, ಅದರ ಒಂದು ಮನಸ್ಸಿಗೆ ನೋವಾಗುತ್ತೆ. ಸಂಗಾತಿ ಅಷ್ಟಮಾಧಿಪತಿ ಸಪ್ತಮದಲ್ಲಿ, ಸಂಗಾತಿಯ ಆರೋಗ್ಯದಲ್ಲಿ ತೊಡಕಾಗುವ ಸಾಧ್ಯತೆ ಇದೆ. ಈ ಪೆಟ್ಟು ಬೀಳಬಹುದು, ದೇಹಕ್ಕೆ ತೊಂದರೆ ಆಗಬಹುದು, ಇಂಥದ್ದೊಂದು ಲಕ್ಷಣ ಇದೆ. ನೀವು ಕೂಡ ಬೇಗ ತಪಾಸಣೆ ಮಾಡಿಸಿ, ನೆಗ್ಲೆಕ್ಟ್ ಮಾಡಬೇಡಿ. ಕೆಲಸದಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ, ವೃತ್ತಿಯಲ್ಲಿ ಯಾವುದೇ ಕಿರಿಕಿರಿಗಳು ಇರಲ್ಲ. ಇನ್ನೂ ಸ್ವಲ್ಪ ದಿವಸ ಚೆನ್ನಾಗಿದೆ, ಆತಂಕ ಮಾಡ್ಕೋಬೇಡಿ. ಪ್ರಾರ್ಥನೆಗೆ ನೀವು ಕೂಡ ಸುಬ್ರಹ್ಮಣ್ಯ ಕವಚ ಇದು ತುಂಬ ಒಳ್ಳೆಯದು, ಅಥವಾ ನರಸಿಂಹ ಕವಚವನ್ನು ಕೇಳಿಸ್ಕೊಳ್ಳೋದು, ಹೇಳ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಲಾಭದಾಯಕವಾಗಿದೆ. ನಿಮ್ಮ ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ, ಕಲಾವಿದರಿಗೆ ತುಂಬ ಚೆನ್ನಾಗಿದೆ. ವಸ್ತ್ರ ವ್ಯಾಪಾರ ಮತ್ತು ಬಹಳ ಮುಖ್ಯವಾಗಿ ಹೈನುಗಾರಿಕೆ ಮಾಡ್ತಾ ಇರ್ತಕ್ಕಂಥವ್ರು, ಇವರಿಗೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ನಿಮ್ಮ ರಾಶಿಯಿಂದ ಸಪ್ತಮಾಧಿಪತಿ ಷಷ್ಠದಲ್ಲಿದ್ದಾನೆ, ಹೀಗಾಗಿ ವ್ಯವಹಾರ ದೃಷ್ಟಿಯಿಂದ ಸಾಲ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ, ಗಮನಿಸಿ ಅದರ ಬಗ್ಗೆ. ಇನ್ನು ಸಂಗಾತಿಯ ಆರೋಗ್ಯ ಹಾಳಾಗೋ ಸಾಧ್ಯತೆ ಇದೆ, ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಕೇರ್ ತೊಗೊಳ್ಬೇಕು. ಸುಮ್ಮನೆ ಏನೋ ಒಂದು ನಾವು ಒಂದು ಮೆಸೇಜ್ ಹಾಕಿಬಿಟ್ಟು how take care ಅಂತ ಅಷ್ಟಲ್ಲ, ನೀವೇ ಇನಿಷಿಯೇಟಿವ್ ಆಗಿ ನೀವು ಕೇಳಿಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಹೆಚ್ಚು ಸಮಾಧಾನ ಕೊಡುತ್ತೆ. ಆ ರೀತಿಯಲ್ಲಿ ಯೋಚನೆ ಮಾಡಬೇಕಾಗುತ್ತೆ ಮಕರ ರಾಶಿಯವರು. ಪ್ರಾರ್ಥನೆಗೆ ದಿವಸ ಅವರ ಒಂದು ಆರೋಗ್ಯ ದೃಷ್ಟಿಯಿಂದ ಧನ್ವಂತರಿ ಪ್ರಾರ್ಥನೆ ಅಥವಾ ಆದಿತ್ಯ ಹೃದಯವನ್ನು ಹೇಳ್ಕೊಳ್ಳೋದು ಒಳ್ಳೆಯದು. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ನಿಮಗೆ ವೃತ್ತಿಯಲ್ಲಿ ಸ್ವಲ್ಪ ಕಿರಿಕಿರಿ ಇದೆ. ಅಲ್ಲಿ ಕೆಲಸ ಸ್ಥಳದಲ್ಲಿ ಸ್ವಲ್ಪ ವಾಗ್ವಾದ, ಘರ್ಷಣೆಗಳು, ಮನಸ್ತಾಪಗಳು ಇಂಥದ್ದೆಲ್ಲ ಸೂಚಿಸ್ತಾ ಇದೆ. ಆದರೆ ಬುದ್ಧಿವಂತಿಕೆ ಇದೆ. ಪಂಚಮ ಸ್ಥಾನ ಅಲ್ಲಿ ಚಂದ್ರ ಇರೋದ್ರಿಂದಾಗಿ ಏನು ನಿಮಗೆ ಮಕ್ಕಳ ಸಹಕಾರ ಇತ್ಯಾದಿ ಅನುಕೂಲ ಆಗುತ್ತೆ. ನಿಮಗೆ ತೊಡಕು ಇನ್ನೊಂದು ಮುಖ್ಯವಾದದ್ದು ಏನಪ್ಪ ಅಂತಂದರೆ, ನಿಮ್ಮ ರಾಶಿಯಿಂದ ದ್ವಿತೀಯದ ರಾಹು ಸ್ವಲ್ಪ ಮಾತು, ಸಂದೇಶ ಮತ್ತು ಈ ಮುಖ್ಯವಾಗಿ ಬರವಣಿಗೆಯ ವ್ಯವಹಾರಗಳು, ಏನೋ ಒಂದು ಪತ್ರ ಯಾರಿಗೂ ಬರೀಬೇಕಾಗಿರ್ತಕ್ಕಂಥದ್ದು ಇತ್ಯಾದಿ, ಇವುಗಳಲ್ಲಿ ಸ್ವಲ್ಪ ತೊಂದರೆಗಳು, ಏನು ಕಾಣದ ಹಾಗೆ ಮಾಯ ಆ ರೀತಿಯಲ್ಲಿ ತೊಂದರೆಗಳು ಸಿಕ್ಕಾಕೊಳ್ಳೋ ಸಾಧ್ಯತೆ ಇದೆ. ಲೆಕ್ಕಪತ್ರಗಳು ಇಂಥ ವಿಚಾರಗಳಲ್ಲಿ ತುಂಬ ಹುಷಾರಾಗಿರಬೇಕು. ಪ್ರಾರ್ಥನೆಗೆ ನೀವು ತಪ್ಪದೆ ನಾಗ ಪ್ರಾರ್ಥನೆ, ಪಿತೃಸ್ಮರಣೆಯನ್ನು ಮಾಡಿಕೊಳ್ಳಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ನೋಡಿ ಭಾಗ್ಯದಲ್ಲಿ ದಿವಸ ಮಾಂದಿ ಉದಯಾಗಿದೆ. ಹೀಗಾಗಿ ಶ್ರದ್ಧೆ, ಕೆಲಸ ಕಾರ್ಯಗಳಲ್ಲಿ ಒಂದು ಶಿಸ್ತು ಕಳ್ಕೊಳ್ತೀರ, ಏಕಾಗ್ರತೆ ಹೊರಟು ಹೋಗ್ಬಿಡುತ್ತೆ, ಸೋಮಾರಿತನ ಬಂದ್ಬಿಡುತ್ತೆ. ಹೀಗಾಗಿ ತಪ್ಪದೆ ಕೃಷ್ಣ ಸನ್ನಿಧಾನಕ್ಕೆ ತುಳಸಿ ಅರ್ಚನೆ ಮಾಡಿಸಿ, ಅನುಕೂಲ ಆಗುತ್ತೆ. ಉಳಿದ ಹಾಗೆ ಕೆಲಸದಲ್ಲೂ ಸ್ವಲ್ಪ ಕಿರಿಕಿರಿ ಇದೆ. ಈ ದಿವಸ ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರವಾಗಿರಬೇಕು. ನೀರಿನ ಪ್ರಯಾಣ ಅಥವಾ ನೀರಿನ ಸಮೀಪದಲ್ಲಿ ಸ್ವಲ್ಪ ಹುಷಾರಾಗಿರಿ. ಬಂಧುಗಳ ಜೊತೆಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಸ್ತ್ರೀಯರು ಬಹಳ ಮುಖ್ಯವಾಗಿ ಬಹಳ ಸಲಿಗೆಯಿಂದ ಏನೋ ಹೇಳಲಿಕ್ಕೆ ಹೋಗ್ತೀರಾ, ಅದು ನಿಮಗೆ ಪ್ರಮಾದ ಆಗಿಬಿಡುತ್ತೆ. ಹೀಗೆ ಇದು ಒಂದು ಚೌಕಟ್ಟನ್ನು ಇಟ್ಕೊಳ್ಬೇಕು. ಪ್ರಾರ್ಥನೆಗೆ ಈ ದಿವಸ ನೀವು ತಪ್ಪದೆ ನಾಗ ಕವಚವನ್ನು ಕೇಳಿಸ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಎರಡೂ ಬೇಕು. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ನಿರಾಮಯಾಯ ನಮಃ. ಇದು ಆರೋಗ್ಯವನ್ನು ಕಾಪಾಡುತ್ತೆ. ಈ ಮಂತ್ರವನ್ನು ಹೇಳ್ಕೊಳ್ಳಿ.
ಇಂದಿನ ಸಂಚಿಕೆಯಲ್ಲಿ 12 ರಾಶಿಗಳ ಫಲಾಫಲ ಹಾಗೆ ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಪರಿಹಾರ, ಈ ದಿನದ ಪಂಚಾಂಗದ ಮಹತ್ವವನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ, ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಸಂಚಿಕೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.